ಇದು ಟಿ ನರಸೀಪುರಕ್ಕೆ ಹೋಗುವಂತ ರಸ್ತೆ. ಇಲ್ಲಿ ಸಹಜವಾಗಿ ನೈರ್ಮಲ್ಯ ಹೇಗಿದೆ ಅಂತ ನೋಡೋಣ. ಇದು ನಾನು ಸಹಜವಾಗಿ ಇಲ್ಲಿ ಓಡಾಡ್ತಾ ಇರ್ತೇನೆ. ಇಲ್ಲಿ ರಾಶಿ ರಾಶಿ ಕಸ ಸುರಿತಾನೆ ಇರ್ತಾರೆ. ಆದ್ರೆ ಇವತ್ತೇನೋ ಮುಖ್ಯಮಂತ್ರಿ ಬಂದಿದ್ದಾರೆ ಅಂತ ಹೇಳಿ ಕಸವನ್ನ ತೆರವು ಮಾಡಿದ್ದಾರೆ. ಆದ್ರೆ ಈ ಫುಟ್ಪಾತ್ ಅಂತೂ ಯಾವುದೇ ಬಳಕೆಗೆ ಯೋಗ್ಯ ಇಲ್ಲ. ಇಲ್ಲಿ ಅರಮನೆನೂ ಬಹಳ ಹತ್ರ ಆಗ್ತದೆ, ಟೆನಿಸನ್ ಕಾಲೇಜ್ ಇದೆ, ಇದು ಕೊಳ್ಳೇಗಾಲಕ್ಕೆ ಹೋಗುವಂತ ಮುಖ್ಯ ರಸ್ತೆ. ಇದೇನು ಯಾವ್ದು ಬ್ಲೈಂಡ್ ಸ್ಪಾಟ್ ಆ ಥರದ್ದು ಯಾವ್ದು ಅಲ್ಲ. ನೋಡೋಣ ಬನ್ನಿ ಹೇಗಿದೆ ಅಂತ ಈ ಫುಟ್ಪಾತ್. ನೋಡಿ, ಇದು ಪೂರ್ತಿ ಉದ್ದಕ್ಕೂ ಇದು ಕಸ ತುಂಬಿರುವಂತದ್ದು. ಇದೆಲ್ಲ ಆಗ್ಲೇ ಹೋಗಿದೆ, ಎಲ್ಲ ವೀಕ್ ಆಗಿದೆ ಪೂರ್ತಿ.
ನಾನ್ ಮಾತಾಡ್ತೀನಿ ಬನ್ನಿ ಸರ್, ಇಟ್ಕೊಳ್ಳಿ, ನಾನ್ ಮಾತಾಡ್ತೀನಿ.
ಹಿಡ್ಕೊಳ್ಳಿ.
ಬಂಧುಗಳೇ ನಮಸ್ಕಾರ. ನಾನು ಸೋಮಸುಂದರ್ KS, Karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ. ಯಾಕೆ ಇಲ್ಲಿ ಬಂದ್ವಿ ಅಂದ್ರೆ, ಮೈಸೂರು ಮಹಾನಗರ ಏನಿದೆ ಇದು, ಸಿದ್ದರಾಮಯ್ಯ ಎಲ್ಲ ಹೇಳ್ತಾರಲ್ವಾ, ನಾವು ಮೈಸೂರನ್ನ ಅಷ್ಟೆಲ್ಲ ಖರ್ಚು ಮಾಡಿ ದಸರಾ ಮಾಡಿದ್ವಿ ಅಂತ. ಆದ್ರೆ ನೋಡಿ, ಕಾಮಗಾರಿಗಳು ನಡೆದಿರುವಂತದ್ದು, ಇಲ್ಲಿ ಕಸ ಹೇಗಿದೆ, ಮತ್ತೆ ಯಾರಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನಾಗ್ಬೋದು, ಇದ್ರೊಳಗಡೆ ಬಿದ್ರೆ ಏನಾಗ್ಬೋದು, ಹಾಗೆ ಈ ಕಾಮಗಾರಿ ಹೇಗೆ ಫುಟ್ಪಾತ್ ನಿರ್ಮಾಣ ಆಗಿದೆ ಅಂದ್ರೆ ನೋಡ್ತಾ ಬನ್ನಿ. ಹಾಗೇನೆ ಬಹಳಷ್ಟು ಜನ ಹೊಗಳಬೇಕಾಗಿರುವಂತದ್ದು ಇದೆಲ್ಲೂ ಅಲ್ಲ, ಇದು ಇರುವಂತದ್ದು ಲಲಿತಾ ಮಹಲ್ ಪ್ಯಾಲೇಸ್ಗೆ ಪಕ್ಕದಲ್ಲಿ. ಪ್ರತಿನಿತ್ಯ ಮಲೆ ಮಹದೇಶ್ವರ ರಸ್ತೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂತಹ ರಸ್ತೆ ನೋಡಿ. ದಾಟಿದ್ರೆ ಇದನ್ನ ನೀವು ನೋಡ್ಬೋದು. ನೋಡಿ ಹೇಗಿದೆ ಅನ್ನೋದನ್ನ ಕಾಣಿಸುತ್ತೆ. ನೇರವಾಗಿ ಮಲೆ ಮಹದೇಶ್ವರನ್ನ ಬೇಡಕ್ಕೆ ಹೋದ್ರೆ, ಈ ರಸ್ತೆನಲ್ಲಿ ಹೋದ್ರೆ ನಿಜವಾಗ್ಲೂ ಆ ಸ್ವರ್ಗಕ್ಕೇನೆ ಕರ್ಕೊಂಡು ಹೋಗಿ ಬಿಡುವಂತ ರಸ್ತೆ ಅಂತ ಹೇಳ್ಬೋದು. ಮಳೆ ಗಿಳೆ ಬಂತು ಅಂದ್ರೆ ಮಕ್ಕಳು ಮರಿ ಏನಾದ್ರೂ ಈ ರಸ್ತೆಯಲ್ಲಿ ಓಡಾಡಿದ್ರೆ ಮುಗೀತು. ಎಲ್ಲಿ ಕಸ ತುಂಬಿಕೊಳ್ಳುತ್ತೆ ಆ ಜಾಗ ಕಸ ತುಂಬೋದಕ್ಕೆ ಉಳಿಸಿದ್ದಾರೆ. ಅದ್ರೊಳಗಡೆ ಕಸ ತೆಗೆಯುವಂತ ಜಾಗವನ್ನ ಏನಾದ್ರೂ ಮಳೆ ನೀರು ಹೆಚ್ಚಾದಾಗ ಕಸ ಏನಾದ್ರೂ ತುಂಬಿಕೊಂಡ್ರೆ ಆ ಕಸವನ್ನ ತೆಗೆಯೋದಕ್ಕೆ ಬಳಸುವಂತ ಜಾಗದಲ್ಲಿ ನಿಜವಾಗ್ಲೂ ಅದು ಅದಕ್ಕೆ ಮುಚ್ಚಳನೇ ಇಲ್ಲದಂತೆ ಆ ಮುಚ್ಚಳದ ಜಾಗದಲ್ಲಿ ಕಸವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ.
ಅಲ್ಲ, ಇದು water drain, storm water drain. ಇದು ಸ್ಟಾಮ್ ವಾಟರ್ ಡ್ರೈನ್ ಪೂರ್ತಿ ಅಲ್ಲ, ಎಲ್ಲಾ ಕಡೆಗೂ ಓಪನ್ ಇದೆ, ಉದ್ದಕ್ಕೂ ಅಲ್ಲಲ್ಲೇ ಶಿಥಿಲಗೊಂಡಿದೆ.
ಹೌದೌದು. ಅಲ್ಲ, ಇದನ್ನ ಇವೆಲ್ಲ ಹಾಕಿದಾರಾ ಇಲ್ವಾ, ಯಾರು ಚೆಕ್ ಮಾಡೋರೇ ಇಲ್ಲ.
ಹಾ ಹಾ ಹಾ
ಅಂದ್ರೆ ಇಷ್ಟು ಗಾತ್ರ ಒಂದು ಮುಚ್ಚಳ ಇಡ್ಬೇಕಾಗಿದ್ದ ಜಾಗದಲ್ಲಿ ಆ ಮುಚ್ಚಳಗಳು ಕಾಣ್ತಾ ಇಲ್ಲ ಅಂದ್ರೆ ಏನಾದು?
ಹಾ ಹಾ ಮತ್ತೆ ಇದು ಮುಖ್ಯ ರಸ್ತೆ, ಡಬಲ್ ರೋಡ್ ಕೂಡ. ಮತ್ತೆ ಮೈಸೂರಿಗೆ ನೈರ್ಮಲ್ಯದಲ್ಲಿ ಸ್ವಚ್ಛ ಸರ್ವೇಕ್ಷಣಾಲಯದಲ್ಲಿ ಅಂದ್ರೆ ಈ ವರ್ಷದ ನಡೆಸಿದ ಅಧ್ಯಯನದಲ್ಲಿ ಅಂದ್ರೆ ಸರ್ವೆನಲ್ಲಿ 3ನೇ ಸ್ಥಾನ.
ಮೂರನೇ ಸ್ಥಾನ ಬಂದಿರುವಂತದ್ದು, ಮೂರನೇ ಸ್ಥಾನ ಬಂದಿದೆ ದೇಶದಲ್ಲೇ ಮೂರನೇ ಸ್ಥಾನ.
ಹಾ ಹಾ ಅದು
10 ಲಕ್ಷ ಜನರ ಇರುವಂತಹ ಸ್ಥಾನದಲ್ಲಿ ಮೂರನೇ ಸ್ಥಾನ ಬಂದಿರುವಂತದ್ದು, ಸ್ವಚ್ಛವಾಗಿರುವಂತಹ ನಗರ ಅಂತ. ಇದು ಮುಖ್ಯ ರಸ್ತೆಯಲ್ಲಿ ಕಾಣ್ತಾ ಇರುವಂತಹ ನ್ಯೂನ್ಯತೆ. ಇದನ್ನ ನಾವು ನಮ್ಮೂರ ಬಗ್ಗೆ ಹೊಗಳ್ಕೋಬೇಕು, ಆದ್ರೆ ನಾವೇ ಯಾಕೆ ಇದನ್ನ ಕಾಣಿಸ್ತಾ ಇದೀವಿ ಅಂದ್ರೆ ಆಡಳಿತ ಯಂತ್ರ ಯಾವ ರೀತಿ ಕುಸಿದು ಬಿದ್ದಿದೆ, ಜನಗಳು ಮೋಸ ಮಾಡೋದ್ರಲ್ಲಿ, ದಾಖಲೆಗಳಲ್ಲಿ ಬರೆಯೋದ್ರಲ್ಲಿ ಎತ್ತಿದ ಕೈಯಾಗಿದ್ದಾರೆ ವಿನಃ ನಿಜವಾದ ರಾಜಕಾರಣ ವ್ಯವಸ್ಥೆ ಪ್ರಾಮಾಣಿಕವಾದ ನೆಲೆಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಜನತೆಗೆ ಅರಿವು ಆಗ್ಬೇಕು. ಇಡೀ ರಾಜ್ಯಕ್ಕೆ ಇಂಥ ವಿಚಾರಗಳು ಗೊತ್ತಾಗ್ಬೇಕು. ಮುಖ್ಯಮಂತ್ರಿ ಮೈಸೂರೋನಾಗ್ಲಿ ಬೆಂಗಳೂರೋನಾಗ್ಲಿ ಯಾರಾಗ್ಲಿ, ಆದ್ರೆ ಸುಧಾರಣೆ ಮಾತ್ರ ಆಗ್ತಾ ಇಲ್ಲ ಅನ್ನುವಂಥದ್ದು. ಎಂತಹ ಮುಖ್ಯಮಂತ್ರಿಗಳು ಬಂದ್ರು ಕೂಡ ನಗರಗಳು ಸುಧಾರಣೆ ಆಗ್ತಾ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ಇದನ್ನ ಗ್ರೇಟರ್ ಮೈಸೂರು ಮಾಡ್ಬೇಕು ಅಂತ ಪ್ಲಾನ್ ಇತ್ತು.
ಹ್ಮ್
ಈಗಿರುವಂತಹ ಮೈಸೂರಿನಲ್ಲೇ ನೈರ್ಮಲ್ಯ ಕಾಪಾಡಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗ್ರೇಟರ್ ಮೈಸೂರು ಮಾಡಿ ಇಡೀ ದೇಶದ ಜನಗಳನ್ನ ಇಲ್ಲಿಗೆ ತಂದು ತುಂಬಿ ಇಲ್ಲಿರುವಂತ ಈಗಿರುವಂತವ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಆ ಜನಸಂಖ್ಯೆ ಇರುವಂತ ಜನಸಂಖ್ಯೆಗೆ ನಾವು ಒಳ್ಳೆ ಆಡಳಿತ ವ್ಯವಸ್ಥೆಯನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಾನು ಗ್ರೇಟರ್ ಮೈಸೂರು ಮಾಡಿ ಆ ಗ್ರೇಟರ್ ಮೈಸೂರಿನಲ್ಲಿ ಹೇಗ್ ತರಬೇಕು ಅಂತ ಯೋಚನೆ ಮಾಡಿದ್ರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಕಳ್ಳರ ರಾಜ್ಯದಲ್ಲಿ ಯಾವ ರೀತಿ ಆಗ್ಬೋದು ಅದೆಲ್ಲವೂ ಇಲ್ಲಿ ಆಗ್ತಾ ಇದೆ.
ಹ್ಮ್ ಹ್ಮ್
ಬಂಧುಗಳೇ ನೋಡ್ಕೊಳ್ಳಿ ಎಷ್ಟು ಹೋಲ್ ಇದೆ, ಏನೋ ಒಂದಾಗಿದೆ, ಎಲ್ಲ ಮಿಸ್ ಆಗ್ಬಿಟ್ಟಿದೆ ಅಂತ ಅನ್ಬೋದು. ಇದು ಉದ್ದೇಶಪೂರ್ವಕವಾಗಿ ಜನರನ್ನ ಸ್ವರ್ಗಕ್ಕೆ ಕಳಿಸುವಂತಹ ವಿಧಾನ, ನೇರವಾಗಿ ಸ್ವರ್ಗ.
ಹ್ಮ್ ಹ್ಮ್. ಅಲ್ಲ, ಇಲ್ಲಿ ಕಸ ರಾಶಿ ರಾಶಿ ಬೀಳೋದಿಲ್ಲೇನೆ. ಇದು ಈ ಸ್ಪಾಟ್ ಅಲ್ಲಿ ಈಗ ನೋಡಿ ಸಿವಿಕ್ ಡಿಸೊಬಿಡಿಯನ್ಸ್ ಇದೆ. ಜನಗಳು ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ದಂಡನೆ ವಿಧಿಸೋದಾಗ್ಲಿ ಅವ್ರನ್ನ ಗುರುತಿಸೋದಾಗ್ಲಿ ಅಂತ ಯಾವ ಕ್ರಮಗಳು ತಗೊಂತಾ ಇಲ್ಲ. ಇದು ದಲಿತ ಧ್ವನಿ ಶ್ರೀ ಎನ್ ರಾಚಯ್ಯನವರ ರಸ್ತೆ. ಇದು ಮಾಜಿ ಲೋಕಸಭಾ ಸದಸ್ಯರಾಗಿದ್ರು ಅಂತ ಕಾಣ್ತದೆ. ಇವರು ಚಾಮರಾಜನಗರದ ಮಾನ್ಯ ಲೋಕಸಭಾ ಸದಸ್ಯರು.
ಈಗ ಇವ್ರಿಗೆ ಮಾಡ್ತಾ ಇರುವಂತ ಅವಮಾನನ ಇದು? ದಲಿತ ಧ್ವನಿ ಆಗಿದ್ದಂತಹ ವ್ಯಕ್ತಿಗೆ ಮಾಡ್ತಾ ಇರುವಂತ ಅವಮಾನನ ಇದು?
ಹ್ಮ್.
ಅವರ ಬೋರ್ಡ್ ಹಾಕಿ ಅವ್ರಿಗೆ ಮಾಡ್ತಾ ಇರುವಂತ ಅವಮಾನ ಅಲ್ವಾ?
ಅಲ್ಲ, ನಾಳೆ ದಿವಸ ಈಗ ಸಿದ್ದರಾಮಯ್ಯನವ್ರದ್ದು ಫೋಟೋ ಹಾಕ್ತಾರೆ ಹಿಂಗೆ, ಸಿದ್ದರಾಮಯ್ಯ ರಸ್ತೆ ಅಂತ. ಅಲ್ಲೇ ಸತ್ಯಣ ಬಿದ್ದಿರುತ್ತೆ, ಇಲ್ಲಿ ಹೆಗಣಗಳು ಬಿದ್ದಿರ್ತವೆ, ಕಸದ ರಾಶಿ ಬಿದ್ದಿರ್ತದೆ. ಇದು 2-3 ದಿವಸದಿಂದ ರಸ್ತೆ ತನಕನು ಇದು ಕಸದ ರಾಶಿ ರಸ್ತೆ ತನಕನು ಬಿದ್ದಿತ್ತು. ಇದು ಬ್ಲೈಂಡ್ ಸ್ಪಾಟ್ ಏನಿಲ್ಲ, ಇದು ಮುಖ್ಯ ರಸ್ತೆ. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ನಗರಕ್ಕೆ ಭೇಟಿ ಕೊಡ್ತಿದ್ದಾರೆ ಅಂತ ಹೇಳಿ ತೆಗ್ದಿದ್ದಾರೆ. ಅಂದ್ರೆ ಅವತ್ತಿನ ದಿನ ಮಾತ್ರ ತೆಗೆಯುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಈ
ಅಂದ್ರೆ ಪ್ರತಿದಿನ ಸಿದ್ದರಾಮಯ್ಯ ಇಲ್ಲಿ ಅವ್ರ ಊರಿಗೆ ಸಿದ್ದರಾಮಯ್ಯ ನುಂಡಿಗೆ ಹೋಗ್ಬೇಕು ಬರ್ಬೇಕು, ಅವಾಗ ಮಾತ್ರ ಈ ರಸ್ತೆ ಕ್ಲೀನ್ ಆಗಿರುತ್ತೆ.
ಹಾ ಹಾ
ಇಲ್ಲ ಅಂದ್ರೆ ಈ ರಸ್ತೆ ಕ್ಲೀನ್ ಆಗಿರಲ್ಲ.
ಹಾ
ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿರುವಂತ ವ್ಯಕ್ತಿ ತಾನು ಊರ್ಗೆ ಓಡಾಡಿದ್ರೆ ಮಾತ್ರ ರಸ್ತೆಗಳು ಕ್ಲೀನ್ ಆಗುತ್ತೆ. ಇಲ್ಲ ಅಂದ್ರೆ ಆತ ಓಡಾಡ್ಲಿಲ್ಲ ಅಂದ್ರೆ ನಗರ ಪಾಲಿಕೆಯವರಾಗ್ಲಿ ಯಾರು ಕೂಡ, ಮತ್ತೆ ಇದು ಹೈವೇಗೆ ಬರುತ್ತೆ, ಹೈವೇನವರು ಕೂಡ ಕ್ರಮ ತಗೊಳ್ತಾ ಇಲ್ಲ. ನಗರ ವ್ಯಾಪ್ತಿಗೆ ಬರುವಂತದ್ದು ಮೈಸೂರು ಮಹಾನಗರ ಪಾಲಿಕೆಗೆ ಬರುವಂತ ಜಾಗ ಇದು. ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ.
ಅಲ್ಲ, ಇದು ನಾವ್ ಹೇಗ್ ಓಡಾಡೋದು ಅಂತ.
ಇನ್ನು ಹೆಚ್ಚಿನ ವಿಚಾರ ಏನಂದ್ರೆ ನೋಡಿ
ಕೇಬಲ್.
ಯಾವ ರೀತಿ ಕರೆಂಟು ವೈರು
ಹ್ಮ್ ಹ್ಮ್
ರಸ್ತೆನಲ್ಲಿ ಕರೆಂಟ್ ವೈರು, ಯಾರೋ ಮಕ್ಕಳು ಆಟ ಆಡ್ತಾ ಬಂದ್ರು, ಎಲ್ಲೋ ಹೋಗಿದ್ರು, ಮುಟ್ಬಿಟ್ರೆ ಏನಾಗ್ಬೇಕು, ಯಾವ ರೀತಿ ಸುರಕ್ಷತೆ ಇದೆ ಅನ್ನುವಂಥದ್ದು ಮೈಸೂರಿನಲ್ಲಿ ಕಾಣ್ಬೇಕಾಗಿರುವಂಥದ್ದು. ನಾವು ಇಷ್ಟು ಹೇಳ್ತಾ ಇದನ್ನ ನಿಮ್ ಜನಗಳಿಗೆ ಹೇಳ್ತಾ ಇರೋದು ಯಾಕೆ, ಜನತೆ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ಬೇರೆ ರಾಜಕೀಯ ವ್ಯಕ್ತಿಗಳು ಎಚ್ಚೆತ್ಕೊಳ್ತಾ ಇಲ್ಲ, ಜನರು ಇದನ್ನ ಎಚ್ಚೆತ್ಕೊಂಡು ಜನಗಳನ್ನ ಮಾತ್ರ ಮಾತಾಡಿದಾಗ ನೋಡಿ ಎಷ್ಟು ವಿಕಾರವಾಗಿದೆ.
ಓಡಾಡೋದು ಹೆಂಗೆ?
ಕೋಟಿ ಕೋಟಿ ಖರ್ಚು ಮಾಡುವಂತಹ ಕೆಲಸ ಮಾಡುವಂತಹ ಈ ಕಾಮಗಾರಿ ಎಲ್ಲಿ ಆ ಕೋಟಿಯ ಅಭಿವೃದ್ಧಿಗಳು ಏನಾಗ್ತಾ ಇದೆ, ಕೋಟಿ ಯಾರ ಮನೆಗೆ ಸೇರ್ತಾ ಇದೆ, ರಾಜಕಾರಣಿಗಳ ಮನೆಗ? ಯೋಚನೆ ಮಾಡಿ, ಯಾವ ರಾಜಕಾರಣಿ ಮನೆಗೆ ಮೈಸೂರಿನಲ್ಲಿ ಸೇರ್ತಾ ಇದೆ, ಯಾರು ಇದನ್ನೆಲ್ಲ ಬಳಸ್ಕೋತಾ ಇದ್ದಾರೆ, ನಿಜವಾಗ್ಲೂ ಜನಗಳ ಹಣ ಯಾವ ರೀತಿ ಪೋಲಾಗ್ತಾ ಇದೆ ಅಂತ ನೀವು ತಿಳ್ಕೊಬಹುದು ಬಂಧುಗಳೇ. ನಾವು ಇಷ್ಟನ್ನ ಹೇಳ್ತಾ, ನಾವು ಇರುವಂತಹ ಜಾಗ ಲಲಿತಾ ಮಹಲ್ ಪ್ಯಾಲೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ಇಲ್ಲಿಂದ ನೋಡಿದ್ರೆ ನೇರವಾಗಿ ಚಾಮುಂಡಿ ಬೆಟ್ಟ ಕಾಣುತ್ತೆ. ಚಾಮುಂಡಿ ಬೆಟ್ಟದ ಅಲ್ಲಿ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ಇದು ಲಲಿತಾ ಮಹಲ್. ಅಲ್ಲಿಗೆ ಹೋದ್ರೆ ಕಾಂಪೌಂಡ್ ಇದೆ ನೋಡಿ. ಈ ರೀತಿ ಪೂರ್ತಿ ರಸ್ತೆ ಉದ್ದಕ್ಕೂ, ಒಂದಲ್ಲ ಎರಡಲ್ಲ, ರಸ್ತೆ ಉದ್ದಕ್ಕೂ ಕೂಡ ಈ ರೀತಿ ಸಮಸ್ಯೆ ಇದೆ. ಇದು ಸಮಸ್ಯೆಗಳ ಆಗರ ಅಂತಾನೆ ಹೇಳ್ಬೋದು. ದಯವಿಟ್ಟು ನೋಡಿ, ಸಂಗ್ರಹಣಾ ಕೇಂದ್ರ ಇದೆ, ಏನು ಹಣ್ಣು ಮಾಗಿಸುವ ಘಟಕ ಅಂತ ಇದೆ, ಅದ್ರ ಮುಂದೆನೂ ಕೂಡ ಹಳ್ಳ ಬಿದ್ದಿದೆ. ಕಾಮಗಾರಿ ಮಾಡುವಂತವ್ರು ಅರ್ಧಂಬರ್ಧ ಮಾಡಿದ್ರು ಯಾರು ಕೇಳೋರಿಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಕೆಟ್ಟಿದೆ. ಹಣ ಕೊಟ್ರೆ ಇದು ನೋಡಿ ಮುರಿದು ಬಿದ್ದಿದೆ.
ಅದೇ ನೀರು ತುಂಬಿದೆ, ಈಗ ಸೊಳ್ಳೆ ವಿಪರೀತ ಉತ್ಪಾದನೆ ಆಗ್ತವೆ ಸುತ್ತಮುತ್ತಲ ಪ್ರದೇಶಗಳಿಗೆಲ್ಲ. ಅದೇ ನೈರ್ಮಲ್ಯ ಇಲ್ಲ, ನೈರ್ಮಲ್ಯ ಸಂಪೂರ್ಣ ಹಾಳಾಗಿದೆ.
ಆದ್ರೆ ಇದು ಮೈಸೂರು ಮೂರನೇ ಅತಿ ಸ್ವಚ್ಛಂದ ನಗರಿ, ಸ್ವಚ್ಛ ನಗರಿ ಮೈಸೂರು, ಅತಿ ಸ್ವಚ್ಛ ನಗರಿ.
ಸ್ವಚ್ಛ ನಗರ, ಸ್ವಚ್ಛ ನಗರ.
ಈ ರೀತಿಯ ಒಂದು ಉದಾಹರಣೆ ಅಷ್ಟೇ. ನಾನು ಇದೇ ವಿಚಾರಕ್ಕೆ ತಗೊಂಡ್ರೆ ಸಂಪೂರ್ಣವಾಗಿ ದಿನಗಟ್ಲೆ ಲೈವ್ ಮಾಡ್ಬೇಕಾಗತ್ತೆ, ಲೈವ್ ಆಗ್ಬಿಡುತ್ತೆ. ದಯವಿಟ್ಟು ಆ ಸಮಯ ನಮ್ಗಿಲ್ಲ. ಈಗ ಸಮಯ ಇತ್ತು. ನನ್ನ ಜೊತೆ ನಮ್ಮ ಮಂಜುನಾಥ್ ಹಿರೇಚೋಟಿ ಅವರು ಕೂಡ ಜೊತೆಲಿದ್ರು. ಆ ಕಾರಣಕ್ಕಾಗಿ ಇದನ್ನ ನಾವು ತೋರಿಸುವಂತ ಕೆಲಸ ಮಾಡ್ತಾ ಇದ್ವಿ. ಬನ್ನಿ ಬಂಧುಗಳೇ, ನೋಡಿ ನೀವು ಇಂತಹ ವ್ಯವಸ್ಥೆ ಯಾರಿಂದ ಯಾರಿಗಾಗಿ ಯಾರಿಗೋಸ್ಕರ ಅನ್ನೋದನ್ನ ನೀವು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಇಡೀ ವ್ಯವಸ್ಥೆ ಬದಲಾಯಿಸಬೇಕು ಅಂದ್ರೆ ನಾಡಿನಲ್ಲಿ ಬದಲಾಗಬೇಕು. ಬದಲಾದ ರಾಜಕಾರಣವೇ ಹೊರತು ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಗಳಲ್ಲಿ ಕೈ ಮುಗಿದು ಕೇಳ್ತಾ ಇರುವಂಥದ್ದು ನೋಡಿ, ಇಷ್ಟೊಂದು ಅವ್ಯವಹಾರ ಒಂದು ಭಾಗ ಮಾಡಿದ್ರೆ ಇನ್ನೊಂದು ಭಾಗ ಮಾಡೋದಿಲ್ಲ. ಆದ್ರೆ ಇದಕ್ಕೆ ಕೋಟಿಗಟ್ಟಲೆ ಹಣ ವ್ಯಯ ಆಗ್ತಾ ಇದೆ, ಜನರ ಶ್ರಮದ ಹಣ, ಬೆವರಿನ ಹಣ. ದಯಮಾಡಿ ಈ ಬೆವರಿನ ಹಣವನ್ನ ಉಳಿಸುವಂತಹ ಕೆಲವೇ ಕೆಲವ ನೀಚರ ಕೈಗೆ ಹಣ ಹೋಗಬಾರ್ದು, ದುಷ್ಟರ ಕೈಗೆ ಹಣ ಹೋಗಬಾರ್ದು. ಹಣ ಎಂಡ ಹಂಚದೆ ಚುನಾವಣಾ ರಾಜಕಾರಣಗಳು ಆದಾಗ ಮಾತ್ರ ಇದೆಲ್ಲವನ್ನು ತಡೆಯೋದಕ್ಕೆ ಸಾಧ್ಯ ಅಂತ ವಿಚಾರಗಳನ್ನ ಕರ್ನಾಟಕದಲ್ಲಿ ಕನ್ನಡ ಜನ ಮಾಡ್ತೀರಾ, ಕನ್ನಡ ಜನ ಇದನ್ನ ಎಚ್ಚೆತ್ಕೊಳ್ತೀರಾ? ನೋಡಿ, ನಮ್ಮ ಮಕ್ಕಳೇ ಅಲ್ವೇ ಇಲ್ಲಿ ಓಡಾಡುವಂಥವ್ರು, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಾಬ್ದಾರಿ? ಇದೆಲ್ಲವನ್ನ ಕೇಳ್ತಾ ಮುಂದಿನ ದಿನಗಳಲ್ಲಿ ಮೈಸೂರು ಮಹಾನಗರ ಪಾಲಿಕೆಗೆ ಇದು ಸಾಕ್ಷಿಯಾಗಿ ಲೈವ್ ವಿಡಿಯೋ ಯಾಕೆ ಅಂದ್ರೆ ಇದು ಸಾಕ್ಷಿ, ನಾಳೆ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಅವಶ್ಯಕತೆ ಇದೆ. ಜನಗಳು ಕೂಡ ನೋಡ್ಲಿ, ಅಷ್ಟರಲ್ಲಿ ಅವರೇನಾದ್ರೂ ಎಚ್ಚೆತ್ಕೊಂಡು ಈ ವಿಚಾರಕ್ಕೆ ದಾರಿ ಆಗ್ತಾರ ಅನ್ನುವಂಥದ್ದನ್ನ ನಾವು ಕೇಳ್ತಾ, ಬಂಧುಗಳೇ ತಮ್ಗೆಲ್ಲರಿಗೂ ನಮಸ್ಕಾರ. ತಾವೆಲ್ಲ ಲೈವ್ ಅಲ್ಲಿ ಇದ್ರಿ. ಮುಂದೆ ಮತ್ತೆ ಮುಂದಿನ ದಿನ ಇದೇ ತರದ ವಿಚಾರಗಳನ್ನ ನಿಮಗೆ ಬದಲಾವಣಾ ರಾಜಕಾರಣಕ್ಕಾಗಿ ನಿಮ್ಮೆಲ್ಲರ ಸಹಕಾರವನ್ನ ಕೋರ್ತಾ ನಾನು ಸೋಮ್ ಸುಂದರ್, ದಯವಿಟ್ಟು ತಮಗೆಲ್ಲ ನಮಸ್ಕಾರ.
ಇದೆ ನೋಡಿ, ಈ ತರ ಇದೆ ಕಸ ಕಾಣಿಸಲ್ಲ.
ನೋಡಿ, ಈ ಕಸ ಇದೆ ಅಂತಾನೆ ನಾವು ಇಲ್ಲಿಗೆ.
ಇದು ನಿನ್ನೆ ಇದ್ದಿದ್ದು, ಮೊನ್ನೆ ಇದ್ದಿದ್ದು.
Thank you, thank you, thank you sir.
ಹಿಂಗೆ ಇದು ರೋಡ್ ತನಕನೂ ಇದೆ, ಪೂರ್ತಿ ರೋಡ್ ತನಕನೂ ಬಿದ್ದಿದ್ದು. ಈ ತರ 3 ಸ್ಪಾಟ್ಗಳಲ್ಲಿ ಬಿದ್ದಿತ್ತು. 3 ಸ್ಪಾಟ್ ಕ್ಲಿಯರ್ ಮಾಡಿದ್ದಾರೆ ಈಗ.
ನೋಡಿ, ಅದು ಮೊನ್ನೆ ಇದ್ದಂತ ಕಸ ಈಗ ಕ್ಲೀನ್ ಆಗಿದೆ. ಇರ್ಲಿ, ಅದು ಅಷ್ಟು ಕ್ಲೀನ್ ಮಾಡಿದರೆ ಆ ಉದ್ದೇಶಕ್ಕಾಗಿ ಬಂದಿದ್ದು. ನಮಸ್ಕಾರ ಬಂಧುಗಳೇ.
ಇಲ್ಲೇ ಇದೇ ಜಾಗ
ನೋಡಿ, ಜನರು ಕೂಡ ಇಲ್ಲಿ ಕಸ ಎಸಿಬಾರ್ದು. ದಯವಿಟ್ಟು ಈ ರಸ್ತೆ ಸ್ವಚ್ಛವಾಗಿ ನೋಡ್ಕೋಬೇಕು. ನಿಮ್ಮ ಮನೆ ಎಷ್ಟು ಸ್ವಚ್ಛವಾಗಿ ನೋಡ್ಕೊಳ್ತೀರೋ ನಗರದ ರಸ್ತೆಗಳು ಸ್ವಚ್ಛವಾಗಿ ನೋಡ್ಕೊಳ್ಳುವಂಥದ್ದು ನಿಮ್ ಜವಾಬ್ದಾರಿ. ಮನೆ ಹತ್ರ ಬರುವಂತಹ ಗಾಡಿಗಳಿಗೆ ನೀವು ಕಸವನ್ನ ಕೊಡಬೇಕು. ಅವರು ನಿಮ್ಮ ಕಸ ಇಸ್ಕೊಳ್ಳೋದಕ್ಕೇನೆ ತಾನೇ ಬರ್ತಾರೆ. ಸ್ವಚ್ಛ ಮಾಡದಂತಹ ಸ್ವಚ್ಛ ನಗರಿಯ ಮನುಷ್ಯರು ಯಾಕೆ ಬರ್ತಾರೆ?
ಅಲ್ಲ, ಈ ತರ ಸ್ಪಾಟ್ಗಳಲ್ಲಿ ಅವರು ಸೋಲಾರ್ ಕ್ಯಾಮ್ರಾಗಳನ್ನ ಅಳವಡಿಸಿ ಅವ್ರನ್ನ ಹಿಡಿದು ಅವ್ರು ದಂಡನೆ ಕೊಡ್ಬೇಕು, ಮತ್ತೆ ಸ್ವಚ್ಛ ಮಾಡ್ಬೇಕು.
ಹೌದು
ಅಲ್ಲಿ ತನಕ ಸುಧಾರಣೆ ಆಗೋದಿಲ್ಲ.
ಹೌದು.
ಈಗ ನಮ್ಮ ಕ್ವಾರ್ಟರ್ಸ್ ನಲ್ಲಿ ನಿನ್ನೆ ತಾನೇ ಕ್ಲಿಯರ್ ಮಾಡಿದ್ರೆ ಆಗ್ಲೇ ಅದು ಬಿಟ್ಟು ಪಕ್ಕದಲ್ಲಿ ಹಾಕ್ತಾ ಇದ್ದಾರೆ. ಇದು ಪ್ರತಿ ರೋಡಲ್ಲಿ ಪ್ರತಿ ದಿನ ಆಗ್ಬೇಕಾಗಿರೋದು. ಒಂದ್ ದಿನ ಆಯ್ತು, ಇವತ್ತು ಕ್ಲೀನ್ ಮಾಡಿದ್ವಿ, ಇವತ್ತು ಸ್ವಚ್ಛ ಆಗಿದೆ ಅಂತೇಳಿ ಅವ್ರು ನಮ್ಗೆ ಫೋಟೋ ಹಾಕಿದ್ರೆ ಸರಿಯಲ್ಲ. ಅದು ಪ್ರತಿ ದಿವಸ ಪ್ರತಿ ದಿನ ವಾರ್ಡ್ಗಳಲ್ಲಿ ಆಗ್ಬೇಕಾಗಿರುವಂತದ್ದು. ಧನ್ಯವಾದ, ನಮಸ್ತೆ. ಇದು ಮೈಸೂರಿನ ಮುಖ್ಯ ರಸ್ತೆ. ಇದು ಟಿ ನರಸೀಪುರ.